ಎಲ್ಲ ಅಣ್ತಮ್ದಿರ್ಗು ನಮಸ್ಕಾರ. ಜಾಸ್ತಿ ಮಾತಾಡಿ ಅಂತವ್ರೆ, ಮೊದಲನೇದಾಗಿ ನಾವು ಮಾತಾಡಕ್ಕೆ ಬರಲ್ಲ. ಮೊದಲಿಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ, ನಿಜಕ್ಕೂ ಖುಷಿ ಆಗತ್ತೆ. ಇದು ಎರಡನೇ ವರ್ಷ ಬರ್ತಿರೋದು ನಾನು. ಆ, ಇಪ್ಪತ್ತ ಮೂರು ಜೋಡಿಗಳು ಅಲ್ಲ ಸರ್, ಇಪ್ಪತ್ತು ಮೂರು ಜೋಡಿಗಳು ಸರಳ ವಿವಾಹ ಆಗ್ತಿದ್ದಾರೆ. ಯಾಕೆ ಅಂದ್ರೆ ನಮ್ಮ ಶಾಸಕರು ಕೂಡ ಸರಳವಾದವರು. ಯಾಕೆಂದ್ರೆ ಈ ತರದ ಒಂದು ಸರಳ ವ್ಯಕ್ತಿತ್ವದ ಶಾಸಕರನ್ನ ಪಡೆಯಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ವಿ. ಅವರ ನಡವಳಿಕೆ, ಅವರ ಕಾರ್ಯವೈಖರಿ ಇದು ಸರಳತೆ ಇರ್ಬೋದು, ಬಟ್ ಆದ್ರೆ ಹೃದಯವಂತಿಕೆಯಲ್ಲಿ ತುಂಬಾ ಶ್ರೀಮಂತಿಕೆ ಇದೆ. ಆ, ಹಂಗಾಗಿ ಈಗ ನೋಡ್ತಾನೆ ಇರ್ತೀವಿ, ಮದುವೆಗಳು ಅಂದ್ರೆ ಸಂಜೆ ಮೂರ್ ಮೂರ್ ದಿನ, ನಾಲ್ಕ್ ನಾಲ್ಕ್ ದಿನ ಆಗುತ್ತೆ. ಅದ್ರಲ್ಲಿ ಬರೋರು ಒಂದ್ ಐನೂರು ಜನ ಬಂದ್ರೆ ನೂರು ಜನನು ಮನ್ಸು ಮನ್ಸ್ಫೂರ್ತಿ ಆರ್ಸಲ್ಲ, ಇನ್ನೊಂದ್ ನಾನೂರು ಜನ ಬೈಕಂಡೆ ಹೋಗೋದು, ಅದ್ ಸರಿ ಇರ್ಲಿಲ್ಲ, ಇದ್ ಸರಿ ಇರ್ಲಿಲ್ಲ ಅಂತ. ಸೊ ಏನೇ ಖರ್ಚು ಮಾಡಿದ್ರು ಅದಾದ್ಮೇಲೆ ಒಂದ್ ಐದು ವರ್ಷ ಆದ್ಮೇಲೆ ಯೋಚನೆ ಮಾಡ್ತೀವಿ ನಾವೇ ವಿಡಿಯೋ ನೋಡ್ಕೊಂಡು, ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬೇಕಾಗಿತ್ತ, ವೇಸ್ಟ್ ಆಯ್ತು ಅಂತ. ಸೊ ಹಂಗಾಗಿ ಆ ತರದ ಆಡಂಬರ ಜೀವನ, ಹೆಂಗೆ ಮದುವೆ ಆಗ್ತೀವಿ ಅನ್ನೋದೆಲ್ಲ ಇಂಪಾರ್ಟೆಂಟು, ಹೆಂಗೆ ಮದುವೆ ಆದ್ಮೇಲೆ ಜೀವನ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಇಲ್ಲಿ ಒಂದು ಇಪ್ಪತ್ತು ಮೂರು ಜೋಡಿಗಳು, ಯಾಕೆಂದ್ರೆ ಬೇಬಿ ಬೆಟ್ಟದ ಇಪ್ಪತ್ನಾಲ್ಕ ಓ ಇಪ್ಪತ್ತ ನಾಲ್ಕು ಜೋಡಿಗಳು ಆ, ಬೇಬಿ ಬೆಟ್ಟದ ಮಹದೇಶ್ವರನ ಆಶೀರ್ವಾದದೊಂದಿಗೆ, ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ, ಆಮೇಲೆ ನೂರಾರು ಮನಸ್ಸುಗಳು ಹರ್ಸ ಅಂತ ಒಳ್ಳೆ ಮನಸ್ಸುಗಳಿರ ಅವ್ರ ಸಮ್ಮುಖದಲ್ಲಿ ಮದುವೆ ಆಗಿದ್ದೀರಾ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಆ ಇದು ಎರಡನೇ ಸಲ ಬರೋದಿಕ್ಕೆ ಏನೋ ಗೊತ್ತಿಲ್ಲ, ತುಂಬಾ ಒಳ್ಳೆ ಮನ್ಸು, ತುಂಬಾ ಒಳ್ಳೆ ಕೆಲಸಗಳು ಮಾಡಂತವ್ರಿಗೇನೋ ಆ, ಮನೇಲಿ ಮುಂಚೆ ಗೊತ್ತಿತ್ತೇನೋ, ಹಂಗಾಗಿ ದರ್ಶನ್ ಅಂತ ಹೆಸರಿಟ್ಟಿದ್ದಾರೆ. ಎರಡು ದರ್ಶನ್ ಅವರಿಂದ ಇವತ್ತು ಎರಡನೇ ವರ್ಷನ ಇಲ್ಲಿದ್ದೀವಿ. ಒಂದು ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು, ಇನ್ನೊಂದು ನಮ್ಮ ಡಿ ಬಾಸ್ ದರ್ಶನ್ ರವರು.